ಯಾದಗಿರಿ ಜಿಲ್ಲೆಯಲ್ಲಿ ಒಂದು ಕಡೆ ಡಿಸಿ, ಮತ್ತೊಂದು ಕಡೆ ತಹಶೀಲ್ದಾರ್ ಅವರು ಅಕ್ರಮ ಮರಮು ಗಣಿಗಾರಿಕೆಗೆ ಕಡಿವಾಣ ಹಾಕಲು ಪಣ ತೊಟ್ಟರೆ, ಇನ್ನೊಂದು ಕಡೆ ಕಂದಾಯ ನಿರೀಕ್ಷಕರು ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳು ಮಂತ್ಲಿ ಫಿಕ್ಸ್ ಮಾಡಿಕೊಂಡು ಅಕ್ರಮ ಗಣಿಗಾರಿಕೆ ಬೆನ್ನೆಲುಬು ಆಗಿ ನಿಂತಿರೋ ಆಡಿಯೋ ಒಂದು ಫುಲ್ ಸದ್ದು ಮಾಡುತ್ತಿದ್ದು, ಇದು ಬೇಲಿನೇ ಎದ್ದು ಹೊಲ ಮೈದಿರೋ ಘಟನೆ ಶಹಾಪುರ್ ತಾಲೂಕಿನ ದೋರ್ನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಅಧಿಕಾರಿಗಳ ಕುಮ್ಮಕ್ಕಿನಿಂದ ನಡೆದಿರೋ ಅಕ್ರಮ ಮರಮು ಗಣಿಗಾರಿಕೆ ಬೇಲಿನೇ ಎದ್ದು ಹೊಲ ಮೈದರೆ ಕಾಯುವವರು ಯಾರು? ಮಂತ್ಲಿ ಆಸೆಗೆ ಜೋತು ಬಿದ್ದು ಪಟ್ಟ ಲ್ಯಾಂಡ್ನಲ್ಲಿ ಅವ್ಯಾಹತವಾಗಿ ಅಕ್ರಮ ಮರಮು ಸಾಗಿಸುತ್ತಿರುವ ಅಧಿಕಾರಿಗಳು, ಗ್ರಾಮ ಲೆಕ್ಕಾಧಿಕಾರಿಗಳು ಮತ್ತು ಕಂದಾಯ ನಿರೀಕ್ಷಕರಿಗೆ ಲಂಚ ಕೊಟ್ಟರೆ ಪಟ್ಟ ಲ್ಯಾಂಡ್ ಫಿಕ್ಸ್. ಮೇಲಾಧಿಕಾರಿಗಳಿಗೆ ದಾರಿ ತಪ್ಪಿಸಿ ಅಕ್ರಮ ಗಣಿಗಾರಿಕೆಗೆ ಸಾಥ್ ನೀಡಿರೋ ಕಂದಾಯ ನಿರೀಕ್ಷಕ ಮಹೇಂದ್ರ. ಅಧಿಕಾರಿಗಳಿಗೆ ಯಾವ ರೀತಿ ದಾರಿ ತಪ್ಪಿಸುತ್ತೇನೆ ಎಂದು ಸ್ವತಃ ಆರ್ಐ ಮಹೇಂದ್ರ ಹಾಗೂ ಉದ್ಯಮಿ ಮಾತನಾಡಿರುವ ಆಡಿಯೋ ಲಭ್ಯವಾಗಿದೆ. ದೋರ್ನಳ್ಳಿ ಆರ್ಐ ಮಹೇಂದ್ರ ಮತ್ತು ವಿಎ ದೇವೇಂದ್ರ ಅವರ ಲಂಚದ ಆಡಿಯೋ ಮತ್ತು ಅಕ್ರಮ ದಂಧೆ ಬಟಾ ಬಯಲು. ಅಕ್ರಮ ಮರಮು ಗಣಿಗಾರಿಕೆಯಲ್ಲ, ಮೀನು ಸಾಗಾಣಿಕೆಗೆ ಹೊಂಡ ಹೊಡೆಸಿದ್ದೇವೆ ಎಂದು ತಹಶೀಲ್ದಾರ್ಗೆ ರಿಪೋರ್ಟ್ ಮಾಡುತ್ತಾನೆ ಈ ಭ್ರಷ್ಟ ಆರ್ಐ. ದೋರ್ನಳ್ಳಿ ಸೀಮಾಂತರದಲ್ಲಿ ನಡೆಯುವ ಅಕ್ರಮ ಮರಮು ಗಣಿಗಾರಿಕೆಗೆ ಕಂದಾಯ ನಿರೀಕ್ಷಕ ಮಹೇಂದ್ರನೇ ಕೃಪಾಕಟಾಕ್ಷ. ಶಹಾಪುರ ತಾಲೂಕಿನ ವಿಭೂತಿಹಳ್ಳಿ, ಗೋಗಿ, ಇಬ್ರಾಹಿಂಪುರ, ಕುರುಸುಗುಂಡಗಿ, ದೋರ್ನಹಳ್ಳಿ ಸೇರಿದಂತೆ ಎಲ್ಲೆಡೆ ಅಕ್ರಮ ಗಣಿಗಾರಿಕೆ. ಕಂದಾಯ ನಿರೀಕ್ಷಕನ ಶ್ರೀರಕ್ಷೆಯಿಂದ ಎಲ್ಲೆಂದರಲ್ಲಿ ಎಗ್ಗಿಲ್ಲದೆ ಸಾಗಿದೆ ಅಕ್ರಮ ಮರಮು ಗಣಿಗಾರಿಕೆ. ಫೋನ್ ಪೇ ಮೂಲಕ ಲಂಚದ ಹಣ ಸಂದಾಯ ಮಾಡಿಕೊಳ್ಳುತ್ತಾನೆ ಈ ಪರಮಭ್ರಷ್ಟ ಆರ್ಐ ಮಹೇಂದ್ರ. ಅಕ್ರಮ ಮರಮು ಗಣಿಗಾರಿಕೆ ಮಾಡುವವರ ಮಂತ್ಲಿ ಕೊಟ್ಟಿಲ್ಲ ಎಂದರೆ ಸುಳ್ಳು ಕೇಸ್ ದಾಖಲಿಸುತ್ತಾನೆ ಈ ಆರ್ಐ. ಭ್ರಷ್ಟ ಆರ್ಐ ಮತ್ತು ವಿಎಯನ್ನು ಸೇವೆಯಿಂದ ವಜಾಗೊಳಿಸುವಂತೆ ಹಲವು ಸಂಘಟನೆಗಳು ಹೋರಾಟ. ಶಾಪೂರ್ ತಹಶೀಲ್ದಾರ್ ಕಚೇರಿ ಮುಂದೆ ಹೋರಾಟ ಮಾಡಿದ್ರು ಅಧಿಕಾರಿಗಳು don't care. ಭ್ರಷ್ಟರ ಪಾಲಿಗೆ ಸಾಥ್ ನೀಡುತ್ತಿರೋ ತಹಶೀಲ್ದಾರ್ ಮೇಲೆ ಕ್ರಮಕ್ಕೆ ಜ್ಞಾನವಂತ ನಾಗರಿಕರು ಒತ್ತಾಯ.